ನಮಸ್ಕಾರ ನನ್ನೆಲ್ಲ ರೈತ ಬಂಧುರಿಗೂ ಕೂಡ. ಈ ಒಂದು ವಿಡಿಯೋದಲ್ಲಿ ಶುಂಠಿ ದರ ಅಥವಾ ಜಿಂಜರ್ ಬೆಲೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಎಷ್ಟು ಮಾರ್ಕೆಟ್ ಪ್ರೈಸ್ ಇದೆ ಅಂತ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಹೋಗೋಣ. ನೋಡಿ, ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡಿ, ಬೆಂಗಳೂರಿನಲ್ಲಿ ಮೂರು ಸಾವಿರದ ಎರಡುನೂರು ರೂಪಾಯಿಯಿಂದ ಹಿಡಿದು ಮೂರು ಸಾವಿರದ ಆರುನೂರು ರೂಪಾಯಿವರೆಗೂ ಕೂಡ ಶುಂಠಿ ಬೆಲೆ ಅಥವಾ ಜಿಂಜರ್ ಮಾರ್ಕೆಟ್ ಬೆಲೆ ನಡೆದಿದೆ ಪ್ರತಿ ಕ್ವಿಂಟಲ್ಗೆ ಅಂತ ಹೇಳ್ತಾ ಇರ್ಬೋದು. ಅದೇ ರೀತಿಯಾಗಿ ಮೈಸೂರಿನಲ್ಲಿ ಬಂಡಿಪಾಳ್ಯ ಮಾರ್ಕೆಟ್ನಲ್ಲಿ ನೋಡಿ, ಒಂದು ಸಾವಿರದ ಎಂಟುನೂರು ರೂಪಾಯಿಯಿಂದ ಹಿಡಿದು ಎರಡು ಸಾವಿರದ ರೂಪಾಯಿವರೆಗೂ ಕೂಡ ಇವತ್ತಿನ ಬೆಲೆ ಈ ರೀತಿ ಇದೆ ನೋಡಿ ಫ್ರೆಂಡ್ಸ್. ಶುಂಠಿ ಬೆಲೆ ಅಥವಾ ಜಿಂಜರ್ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲ್ಗೆ. ನೀವೇನಾದರೂ ಮೈಸೂರಿನಲ್ಲಿ ಇದ್ದರೆ ಅಥವಾ ಹಲವಾರು ರೈತರು ಕೂಡ ಮೈಸೂರಿನಲ್ಲಿ ಒಂದು ಒಳ್ಳೆಯ ಮಾರ್ಕೆಟ್ ತಿಳಿಸ್ಕೊಡಿ ಶುಂಠಿ ಸೇಲ್ ಮಾಡಲು ಅಂತ ಕೇಳ್ತಾ ಇದ್ರು. ಆದ ಕಾರಣ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಶುಂಠಿಯನ್ನು ಸೇಲ್ ಮಾಡ್ಬೋದಾಗಿರುತ್ತೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಶಿವಮೊಗ್ಗದಲ್ಲಿ ಮೂರು ಸಾವಿರದಿಂದ ಹಿಡಿದು ಮೂರು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ಶುಂಠಿ ಬೆಲೆ ಪ್ರತಿ ಕ್ವಿಂಟಲ್ಗೆ ನಡೆದಿದೆ ಅಂತಲೇ ತಿಳಿಸ್ಬೋದು. ಅದೇ ರೀತಿಯಾಗಿ ರಾಮನಗರದಲ್ಲಿ ಎರಡು ಸಾವಿರದ ನಾಲ್ಕುನೂರರಿಂದ ಹಿಡಿದು ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೂ ಕೂಡ ಶುಂಠಿ ಬೆಲೆ ಅಥವಾ ಜಿಂಜರ್ ಮಾರ್ಕೆಟ್ ಬೆಲೆ ನಡೆದಿದೆ ನೋಡಿ ಫ್ರೆಂಡ್ಸ್ ಪ್ರತಿ ಕ್ವಿಂಟಲ್ಗೆ.
ಅದೇ ರೀತಿಯಾಗಿ ಹುಣಸೂರಿನಲ್ಲಿ.
ಊರಿನಲ್ಲಿ ನೋಡ್ತಾ ಇರ್ಬೋದು ನೀವು, ಪ್ರತಿ ಕ್ವಿಂಟಲ್ಗೆ ಒಂದು ಸಾವಿರದ ನಾಲ್ಕುನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಇದು ಶುಂಠಿ ಬೆಲೆ ಅಥವಾ ಜಿಂಜರ್ ಮಾರ್ಕೆಟ್ ಬೆಲೆ ನಡೆದಿದೆ ನೋಡಿ. ಈ ಒಂದು ವಿಡಿಯೋ ಎಲ್ಲ ರೈತರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ತಿಳ್ಕೊತಿದ್ದೀನಿ. ಹೆಲ್ಪ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಸ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you friends. ಎಲ್ಲರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಆಲ್ರೆಡಿ ಹೇಳ್ದ ಹಾಗೆ ಮೈಸೂರಿನಲ್ಲಿ ಒಂದು ಒಳ್ಳೆಯ ಮಾರ್ಕೆಟ್ ಇದೆ ಅಂತ ಹೇಳ್ತಿದ್ದೆ. ಅವ್ರದ ಬಗ್ಗೆ ಕಾಂಟ್ಯಾಕ್ಟ್ ಕೂಡ ನಾನು ಮಾಡಿದ್ದೀನಿ ಅವ್ರ ಜೊತೆ. ನೀವು ಹೋಗಿ ಮೈಸೂರಿನಲ್ಲಿ ನೀವು ಒಳ್ಳೆಯ ರೀತಿ ಬೆಂಬಲ ಬೆಲೆಗೆ ನೀಡ್ಬೋ ಕೊಡ್ಬೋದಾಗಿರುತ್ತೆ ನೋಡಿ ನಿಮ್ಮ ಶುಂಠಿ ಅಥವಾ ginger. Thank you friends, next ವಿಡಿಯೋದಲ್ಲಿ ಸಿಗೋಣ.